ನಮಸ್ಕಾರ ಗೆಳೆಯರೇ, ಕೆಲವು ಗಂಟೆಗಳ ಹಿಂದಷ್ಟೇ ಅಮೆರಿಕಾದ ವಕ್ತಾರೆ ಡೊನಾಲ್ಡ್ Trump ಅವರ ಹೇಳಿಕೆಯನ್ನು ತಿಳಿಸುವ ಮೂಲಕ ಇಡೀ ಇಸ್ರೇಲನ್ನ ಆತಂಕಕ್ಕೆ ದೂಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಅಧ್ಯಕ್ಷ Trump ಅವರು ಇಸ್ರೇಲ್ನ ಮನವಿ ಮೇರೆಗೆ ಇರಾನ್ ವಿರುದ್ಧ ಸೇನೆ ನಿಯೋಜಿಸುವ ನಿರ್ಧಾರವನ್ನ ಎರಡು ವಾರಗಳ ಕಾಲ ಮುಂದೂಡಿದ್ದಾರೆ. ಎರಡು ವಾರಗಳ ನಂತರ ಇರಾನ್ ವಿರುದ್ಧ ಅಮೆರಿಕದ ಸೇನೆಯನ್ನು ಕಳುಹಿಸಬೇಕೇ ಅಥವಾ ಬೇಡವೇ ಅನ್ನೋದನ್ನ ನಿರ್ಧರಿಸುವುದಾಗಿ ಹೇಳಿದ್ದಾರೆ. ಗೆಳೆಯರೇ, ಇದು ಇಸ್ರೇಲನ್ನ ನಿಜಕ್ಕೂ ಇನ್ನೂ ಸಂಕಷ್ಟಕ್ಕೆ ಸಿಲುಕಿಸಿದೆ. ಡೊನಾಲ್ಡ್ Trump ಈ ಯುದ್ಧ ಪ್ರಾರಂಭವಾಗುವ ಮೊದಲು ಇಸ್ರೇಲ್ ನೀನು ಮುಂದೆ ಹೋಗು, ನಾವು ಸೇನೆಯೊಂದಿಗೆ ನಿನ್ನ ಹಿಂದೆ ಬರುತ್ತೇವೆ, ಇಬ್ಬರು ಸಹೋದರರು ಸೇರಿ ಇರಾನ್ ಅನ್ನ ನಿಭಾಯಿಸೋಣ ಅಂತ ಭರವಸೆ ನೀಡಿದ್ರು. ಈ ಭರವಸೆಯೊಂದಿಗೆ ಇಸ್ರೇಲ್ ಯುದ್ಧವನ್ನ ಪ್ರಾರಂಭಿಸಿತ್ತು. ಈ ಯುದ್ಧ ಪ್ರಾರಂಭವಾಗಿ ಎರಡು ದಿನಗಳಾದ ನಂತರ ಇಸ್ರೇಲ್ ಮೇಲೆ ಕ್ಷಿಪಣಿಗಳು ಸುರಿಯಲು ಪ್ರಾರಂಭಿಸಿದಾಗ ಇಸ್ರೇಲ್ ನೀವು ನಮ್ಮನ್ನ ಬೆಂಬಲಿಸುತ್ತೀರಿ ಮತ್ತು ಅಮೆರಿಕದ ಸೇನೆಯನ್ನ ಕಳುಹಿಸುತ್ತೀರಿ ಅಂತ ಭರವಸೆ ನೀಡಿದ್ದೀರಿ ಅನ್ನೋದನ್ನ ನೆನಪಿಸಿತ್ತು. ಗೆಳೆಯರೇ, ಮೂರು ದಿನಗಳ ಹಿಂದೆ ಈ ಡೊನಾಲ್ಡ್ Trump ಮುಂದಿನ ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆಗಳ ಒಳಗೆ ಇರಾನ್ ವಿರುದ್ಧ ಸೇನೆಯನ್ನ ನಿಯೋಜಿಸಬೇಕೆ ಅಥವಾ ಬೇಡವೇ ಅಂತ ನಾನು ನಿರ್ಧರಿಸುತ್ತೇನೆ ಅನ್ನೋದನ್ನ ಹೇಳಿದರು. ಆಗ ಇದನ್ನ ಕೇಳಿದಾಗಲೇ ಇಸ್ರೇಲ್ ಆತಂಕಕ್ಕೆ ಒಳಗಾಗಿತ್ತು. ಯಾಕಂದ್ರೆ ಯುದ್ಧಕ್ಕೆ ಮೊದಲು ಈ ಅಮೆರಿಕ ಸೇನೆ ಕಳುಹಿಸುವುದಾಗಿ ಹೇಳಿತ್ತು. ಆದರೆ ನಂತರ ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆಗಳಲ್ಲಿ ನಿರ್ಧರಿಸುತ್ತೇನೆ ಅಂತ ಹೇಳಿದ್ರು. ಆದ್ರೆ ಈಗ ಎಪ್ಪತ್ತೆರಡು ಗಂಟೆಗಳ ಗಡುವು ಮುಗಿದ ನಂತರ ಎರಡು ವಾರಗಳ ನಂತರ ನಿರ್ಧರಿಸುತ್ತೇನೆ ಅಂತ ಹೇಳಿದೆ. ಇದನ್ನ ಕೇಳಿದ ಇಸ್ರೇಲ್ ಮತ್ತು ವಿಶ್ವದಾದ್ಯಂತ ಅದರ ಬೆಂಬಲಿಗರು ವಂಚನೆಗೊಳಗಾದಂತೆ ಭಾಸವಾಗ್ತಾ ಇದೆ. ಈ ಸಮಯದಲ್ಲಿ ಇರಾನ್ನ ಮಿಸೈಲ್ಗಳು ಇಸ್ರೇಲ್ ಮೇಲೆ ಸುರಿಯುತ್ತಿವೆ ಹಾಗೂ ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮು ಈ ಎಲ್ಲಾ ಮಿಸೈಲ್ಗಳನ್ನ ತಡೆಯುವಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಬಹಳಷ್ಟು ಮಿಸೈಲ್ಗಳು ಇಸ್ರೇಲ್ನ ಪ್ರಮುಖ ಸ್ಥಾಪನೆಗಳ ಮೇಲೆ ಬಿದ್ದು ಸಾಕಷ್ಟು ಹಾನಿಯನ್ನುಂಟು ಮಾಡ್ತಾ ಇವೆ. ಇಂಥ ಪರಿಸ್ಥಿತಿಯಲ್ಲಿ ಇಸ್ರೇಲ್ಗೆ ಅಮೆರಿಕದ ನೆರವು ಅನಿವಾರ್ಯವಾಗಿದೆ. ಯಾಕಂದ್ರೆ ಇಂತಹ ಸಮಯದಲ್ಲಿ ಅಮೆರಿಕದ ಸಹಾಯವೇ ಇಸ್ರೇಲ್ಗೆ ಬೇಕಾಗ್ತದೆ. ಆದರೆ ಡೊನಾಲ್ಡ್ Trump ಈ ರೀತಿ ವಿಳಂಬ ಮಾಡ್ತಾ ಇರುವುದು ಇಸ್ರೇಲ್ನ ಇಡೀ ತಂತ್ರವನ್ನೇ ಹಾಳು ಮಾಡ್ತಾ ಇದೆ. ಗೆಳೆಯರೆ, ಡೊನಾಲ್ಡ್ Trump ಅವರು ಹೀಗೆ ಮಾಡ್ತಾ ಇರುವುದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಮೊದಲನೆಯದಾಗಿ Trump ಅವರ ನೀತಿ. ಡೊನಾಲ್ಡ್ Trump ಅವರು ಅಮೆರಿಕದ ಸೇನೆಯನ್ನ ವಿಶ್ವದ ಯಾವುದೇ ಯುದ್ಧದಲ್ಲಿ ಸಿಲುಕಿಸುವುದಿಲ್ಲ ಅನ್ನೋ ಭರವಸೆಯೊಂದಿಗೆ ಅಧಿಕಾರಕ್ಕೆ ಬಂದಿದ್ದಾರೆ. ಜೊತೆಗೆ ರಷ್ಯಾ ಉಕ್ರೇನ್ ಯುದ್ಧದಂತಹ ಅಮೆರಿಕನ್ ಸೇನೆ ಭಾಗಿಯಾಗಿರುವ ಯುದ್ಧಗಳಿಂದ ಸೇನೆಯನ್ನ ಹಿಂಪಡೆಯುವುದಾಗಿ ಅವರು ಹೇಳಿದ್ದಾರೆ. ಯಾಕಂದ್ರೆ ಅವರ ಪ್ರಕಾರ ಇತರರ ಯುದ್ಧಗಳಲ್ಲಿ ನಮಗೆ ಯಾವುದೇ ಕೆಲಸವಿಲ್ಲ. ಅವರ ಸಪೋರ್ಟರ್ ಬೇಸನ್ನ ಗಮನಿಸಿದ್ರೆ ಗೆಳೆಯರೆ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರು ಅಮೆರಿಕವನ್ನ ಎಲ್ಲ ಜಾಗತಿಕ ಸಂಘರ್ಷಗಳಿಂದ ಹೊರಗೆ ತರುತ್ತಾರೆ ಮತ್ತು ಅಮೆರಿಕ ತನ್ನ ಮೇಲೆ ಕೇಂದ್ರೀಕರಿಸುತ್ತದೆ ಅನ್ನೋ ಭರವಸೆಯೊಂದಿಗೆ Trump ಗೆ ಮತ ಹಾಕಿದ್ದಾರೆ. ಎರಡನೆಯದಾಗಿ ರಿಪಬ್ಲಿಕನ್ ಪಕ್ಷದ ವಿರೋಧ.
ಡೊನಾಲ್ಡ್ Trump ಅವರ ಆಡಳಿತ ಬಂದ ನಂತರ ಪರಿಸ್ಥಿತಿ ಬದಲಾಗಿದೆ. ರಿಪಬ್ಲಿಕನ್ ಪಕ್ಷದ ದೊಡ್ಡ ವಿಭಾಗವು ಇಸ್ರೇಲ್ನ ಈ ಯುದ್ಧದಲ್ಲಿ ಭಾಗಿಯಾಗುವುದನ್ನ ಮತ್ತು ತಮ್ಮ ಸೇನೆಯನ್ನ ಕಳಿಸುವುದನ್ನ ವಿರೋಧಿಸುತ್ತಿದೆ. Trump ಅವರ ಆಂತರಿಕ ವಲಯದಲ್ಲಿ ರಕ್ಷಣಾ ಸಚಿವ ಪೀಟ್ ಹೆಗ್ಸೆಟ್ ಹೊರತುಪಡಿಸಿ ಉಳಿದವರೆಲ್ಲರೂ ಇದು ನಮ್ಮ ಕೆಲಸವಲ್ಲ, ಇಸ್ರೇಲ್ ಏನ್ ಮಾಡ್ತಾ ಇದೆ ಅದನ್ನ ಮಾಡಲು ಬಿಡಿ, ಅದಕ್ಕೆ ಹೆಚ್ಚು ಶಸ್ತ್ರಾಸ್ತ್ರಗಳು ಮತ್ತು ಹಣವನ್ನ ನೀಡಿ, ಆದ್ರೆ ಇರಾನ್ಗೆ ನಮ್ಮ ಸೇನೆಯನ್ನ ಕಳುಹಿಸಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಸ್ರೇಲ್ ಈಗ ಏಕಾಂಗಿಯಾಗಿ ಇರಾನನ್ನ ಎದುರಿಸಲು ಇಷ್ಟು ಕಷ್ಟಪಡ್ತಾ ಇರುವುದನ್ನ ನೋಡಿದಾಗ ಇದು ಆತಂಕಕಾರಿಯಾಗಿದೆ. ಇರಾನ್ನ ಬೆಂಬಲಕ್ಕೆ ರಷ್ಯಾ ಬಂದ್ರೆ ಅಥವಾ ಚೀನಾ ಶಸ್ತ್ರಾಸ್ತ್ರಗಳನ್ನ ಮತ್ತು ಸಹಾಯವನ್ನ ಕಳುಹಿಸಲು ಪ್ರಾರಂಭಿಸಿದ್ರೆ ಇಸ್ರೇಲ್ಗೆ ದೊಡ್ಡ ನಷ್ಟವಾಗಬಹುದು. ಅಮೆರಿಕಾದ ಈ ಬೆಂಬಲ ಇಸ್ರೇಲ್ಗೆ ನಿರ್ಣಾಯಕವಾಗಿದೆ. Trump ಒಂದು ಅಥವಾ ಎರಡು ವಾರಗಳ ಕಾಲ ಮಧ್ಯಪ್ರವೇಶಿಸದೆ ಇರಾನ್ಗೆ ಸೇನೆಯನ್ನ ಕಳುಹಿಸದಿದ್ರೆ ಇಸ್ರೇಲ್ಗೆ ಖಂಡಿತವಾಗಿಯೂ ದೊಡ್ಡ ನಷ್ಟವಾಗ್ತದೆ. ಇರಾನ್ಗೂ ಕೂಡ ಇಲ್ಲಿ ಹಾನಿ ಆಗ್ತದೆ. ಆದರೆ ಇರಾನ್ನಲ್ಲಿ ಸರ್ವಾಧಿಕಾರಿ ಸರ್ಕಾರ ಇರುವುದರಿಂದ ಸಾರ್ವಜನಿಕ ಅಭಿಪ್ರಾಯಕ್ಕೆ ಹೆಚ್ಚಿನ ಮಹತ್ವವಿಲ್ಲ. ಅಲ್ಲಿ ಹಾನಿಯ ಪರಿಣಾಮ ಅಷ್ಟು ಪ್ರಮುಖವಾಗಿಲ್ಲ. ಆದರೆ ಇಸ್ರೇಲ್ನಲ್ಲಿ ಹಾನಿ ಹೆಚ್ಚಾದ್ರೆ ಜನರು ಸರ್ಕಾರದ ವಿರುದ್ಧ ನಿಲ್ಲಬಹುದು. ಇಂಥ ಪರಿಸ್ಥಿತಿಯಲ್ಲಿ ಬೆಂಜಮಿನ್ ನೆತನ್ಯಾಹು ಮತ್ತು ಅವರ ಸರ್ಕಾರಕ್ಕೆ ದೊಡ್ಡ ಸಮಸ್ಯೆ ಎದುರಾಗಬಹುದು. ಈ ವಿಷಯ ಇರಾನ್ಗೂ ಗೊತ್ತಿದೆ. ಅದಕ್ಕಾಗಿ ಅವರು ಪ್ರಸ್ತುತ ಯಾವುದೇ ಕದನ ವಿರಾಮದ ಉದ್ದೇಶವನ್ನ ಹೊಂದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಸ್ರೇಲ್ ವಾಯುದಾಳಿಗಳನ್ನ ನಿಲ್ಲಿಸಿದ ನಂತರವಷ್ಟೇ ಕದನ ವಿರಾಮದ ಬಗ್ಗೆ ಯೋಚಿಸುವುದಾಗಿ ಇರಾನ್ ಹೇಳಿದೆ. ಆದ್ದರಿಂದ ಗೆಳೆಯರೆ, ಒಂದು ರೀತಿಯಲ್ಲಿ ಈಗ ಇಸ್ರೇಲ್ ಸಿಕ್ಕಿ ಬಿದ್ದಿದೆ ಅನ್ನೋದು ತೋರ್ತಾ ಇದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.